ಕುಕನೂರು ತಾಲೂಕಿನ ತಳಕಲ್ ಗ್ರಾಮದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಹನುಮ ಮಾಲಾ ಧರಿಸಿದ ಭಕ್ತರು ಕಾಣುತ್ತಾರೆ. ಅದರ ವಿಷಯವಾಗಿ ತಳಕಲ್ ಗ್ರಾಮದ ಶ್ರೀ ಅವಧೂತ ಅಜ್ಜರಾಮೇಶ್ವರ ಮಠ ಆವರಣದಲ್ಲಿ ಹನುಮಾನ ಸನ್ನಿಧಿ ಮಾಡಿ ಶ್ರೀ ಮಂಜುನಾಥರವರು ಹತ್ತು ವರ್ಷಗಳ ಕಾಲ ಆಂಜನೇಯ ಸ್ವಾಮಿ ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ. ಹನುಮಮಾಲಾ ಎಂದರೆ ಹನುಮಾನನ ನಾಮಧಾರಿಯಾಗಿದೆ. ಇದು ಹನುಮಂತನ ಭಕ್ತಿ ಹಾಗೂ ಸಂಭ್ರಮಕ್ಕಾಗಿ ಧಾರಣೆ ಮಾಡಲಾಗುತ್ತದೆ. ಹನುಮಮಾಲಾ ವಿಶೇಷವಾಗಿ ಹನುಮಂತನ ಆರಾಧನಾ ಭಾಗವಾಗಿ ತೊಳಲಿನಲ್ಲಿ ಅಥವಾ ಹನುಮ ವ್ರತಗಳಲ್ಲಿ ಧರಿಸುವುದು ಜನಪ್ರಿಯವಾಗಿದೆ. ಕೊಪ್ಪಳದ ಅಂಜನಾದ್ರಿ ಬೆಟ್ಟದಲ್ಲಿ ಹನುಮಮಾಲವನ್ನು ಧರಿಸಿ ನಂತರ ವಿಸರ್ಜನೆ ಮಾಡುವ ಸಂಪ್ರದಾಯವೂ ಉಂಟು. ಇದು ಭಕ್ತರ ಮಹತ್ವದ ಆಚರಣೆಯಾಗಿದೆ. ಹನುಮಂತನು ಶ್ರೀರಾಮನ ದೂತ ಮಾತ್ರವಲ್ಲದೆ ಬುದ್ಧಿವಂತಿಕೆ, ಶಕ್ತಿ ಮತ್ತು ಧೈರ್ಯದ ಪ್ರತೀಕ. ಹನುಮಂತನಿಗೆ ಸಂಬಂಧಿಸಿದ ಭಕ್ತಿ ಗಾಯನಗಳು, ಮಂತ್ರಗಳು ಇವೆ. ಜನರು ಹನುಮಂತನ ದೈವಿಕ ಶಕ್ತಿಗಳನ್ನು ಪಡೆದಿದ್ದೇವೆ ಎಂದು ನಂಬಿದ್ದಾರೆ. ಹನುಮಂತನ ಮಂತ್ರಗಳು ದುಃಖ ಕಷ್ಟಗಳನ್ನು ದೂರ ಮಾಡುವಲ್ಲಿ ಸಹಾಯಕ. ಹನುಮ ಮಾಲೆಯ ಹನ್ನೊಂದು ದಿವಸ, ಇಪ್ಪತ್ತೊಂದು ದಿವಸ, ನಲವತ್ತೊಂದು ದಿವಸ, ಒಂಬತ್ತು ದಿವಸ, ಐದು ದಿವಸ ಹೀಗೆ ಧಾರಣೆಯಿಂದ ಭಕ್ತರು ಆತ್ಮಸಂತೋಷ, ಧೈರ್ಯ ಮತ್ತು ರೋಗನಿರೋಧಕ ಶಕ್ತಿ ಸಹಿತ ಅನೇಕ ಲಾಭಗಳನ್ನು ಪಡೆಯಬಹುದು ಎಂದು ಭಾವನೆ ಇದೆ. ಹನುಮಂತನ ಭಕ್ತಿ ಅಥವಾ ಹನುಮಾನ್ ಚಾಲೀಸ್ ಓದುವ ಮೂಲಕ ಭಕ್ತರು ತನ್ನ ಜೀವನದಲ್ಲಿ ಶ್ರದ್ಧೆ ಮತ್ತು ಶಾಂತಿಯ ಅನುಭವವನ್ನು ಪಡೆದು ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಂಡಿದ್ದಾರೆ. ವರದಿಗಾರರು Lokesh Banakal Koppal, Chanakya Express news bureau, Koppal.
ಆಂಜನೇಯ ಸ್ವಾಮಿಗೆ
ಮಂಗಳಾರತಿ,
ಸುಬ್ರಹ್ಮಣ್ಯ ಸೋದರಗೆ
ಮಂಗಳಾರತಿ,
ಗಣಪತಿ ಸ್ವಾಮಿಗೆ
ಮಂಗಳಾರತಿ, ಮಂಗಳಾರತಿ ಸ್ವಾಮಿಗೆ ಮಂಗಳಾರತಿ, ಮಂಗಳಾರತಿ ದೇವಿಗೆ ಮಂಗಳಾರತಿ.
ಆಂಜನೇಯ ಸ್ವಾಮಿಗೆ
ಮಂಗಳಾರತಿ,
ಅಜ್ಜರಾಮ ಸ್ವಾಮಿಗೆ ಸುಬ್ರಹ್ಮಣ್ಯ ಸ್ವಾಮಿಗೆ
ಮಂಗಳಾರತಿ, ಮಂಗಳಾರತಿ, ಮಂಗಳಾರತಿ ಸ್ವಾಮಿಗೆ ಮಂಗಳಾರತಿ, ಮಂಗಳಾರತಿ ದೇವಿಗೆ ಮಂಗಳಾರತಿ,
ಯಲ್ಲಮ್ಮ ತಾಯಿಗೆ
ಮಂಗಳಾರತಿ.